ಇದ್ಯಾಕೆ ಶ್ರೀಧರಣ್ಣ ಹಿಂಗೆ ಅಲ್ಲಿ ಕಡಿತಿದ್ಯಾ, ಏನಾಯ್ತು? ಲೇ ಈರಾ, ನಿಮ್ಮ ಅವ್ವಂಗ ಮನ್ಯಾಗ ಪಕೋಡ ಮಾಡ್ಕೊಡಲ್ಲ ನೀನು, ಒಗ್ಗರಣೆ ಮಿರ್ಚಿ ಮಾಡ್ಕೊಡಲ್ಲ ನೀನೇನಣ್ಣ? ದಿನ ಮಾಡ್ಸ್ಕೊಂಡು ನುಂಗ್ತಾಳಲ್ಲ, ಅವಳದೇನು ಕಮ್ಮಿ ಐತಿ? ಕಿವುಡ್ದೂಲಿ ಆಗಿದ್ರು ಬರೀ ಏನೇನ್ ಬೇಕಾವೆಲ್ಲ ಕೇಳ್ಕೊತಾಳ, ನಂಗೆ ಅದು ಮಾಡ್ಕೊಡು ಇದು ಮಾಡ್ಕೊಡು ಅಂತೇಳಿ. ಅವಳು ಮಾತ್ರ ಈರಮ್ಮನ್ ಮಾತ್ರ ಭಾಳ ಗೋಳಿಕಂತಾಳ ನೋಡು. ಲೋ, ನಾನು ಅದೇ ಹೇಳಕತ್ತಿರೋದಕ್ಕಲ್ಲ, ನಿನ್ನೆ ಮಳೆ ಬರ್ತಿತ್ತಲ್ಲ ಮೊನ್ನೆ, ನಮ್ಮ ಮನ್ಯಾಗ ಬಂದ್ಬಿಟ್ಟಾಳ. ನಾನು ಮನೆ ಒಳಗೆ ಕರ್ಕೊಂಡೋಗಿ ಕುಣ್ಸೀನಿ, ನನಗೂ ನನ್ನ ಹೆಂಡ್ರಿಗೆ ತಂದಿಟ್ಟಾಳ ಕಲಿ. ನೀನೇನು ನಿನ್ ನಿನ್ನ ಗಂಡಂದ ನಿನ್ನ ಹೆಂಡ್ರು ಎಲ್ಲೋ ಓಡೋಗಳ ಯಾವನ್ ಜೊತೆಗೋ ಅಂತೇಳಿ ಅಂತೇಳಿ ನನ್ನ ಹೆಂಡ್ತಿ ಪಕೋಡ ತಂದಾಳ. ಬೈದ್ಬಿಟ್ಟು ಬೇಸ್ ಪಕೋಡ ಚೆನ್ನಾಗಿ ತಿಂದ್ಬಿಟ್ಟಾಳ. ತಿಂದಾದ್ಮ್ಯಾಗ ಏನಂತಾಳ ಗೊತ್ತಾ ನಿಮ್ಮವ್ವ? ಏನಂದಿರ್ತಾಳಣ್ಣ, ಪಕೋಡ ಚೆನ್ನಾಗೈತಿ ಅಂತ ಅಂದ್ ಬಂದಿರ್ತಾಳ, ಇನ್ನೇನು ಬೊಗಳಿರ್ತಾಳ ತಿಂದ ಮೇಲೆ ಇನ್ನೇನಿರ್ತಾವ. ಲೇ ಈರಾ, ನೀನಂದಂಗ ನಿಮ್ಮವ್ವ ಅಂದಿಲ್ಲೇ. ನಿಮ್ಮವ್ವ ಏನಂದವಳು ಗೊತ್ತಾ? ನಿನ್ಗ ಪಕೋಡ ಮಾಡಕ್ ಬರೋಲ್ಲ, ನಿಂಗೆ ಒಗ್ಗರಣೆ ಮಾಡಕ್ ಬರೋಲ್ಲ, ನಿಂಗೇನು ಬರಕಿಲ್ಲ ಅಂತಾಳಲ್ಲ, ಸರಿಯಾ ನಿಮ್ಮವ್ವ ಅಂದಿತ್ತು? ನೀನ್ ಯಾಕ್ಲ ಮಾಡಕ್ ಹೋಗಿದ್ದೆ ಶ್ರೀಧರ ಪಕೋಡನ? ನೀನ್ ಮಾಡ್ರದ್ ಕಂದಾಳ, ನಿನ್ ಎಂಟ್ರ ಕೈಲಿ ಮಾಡಿಸ್ಕೊಟ್ಟಿದ್ರ ಅವಳು ಏನಾರ ಅಂತಿದ್ಲೆ ಆ ಮುತ್ಕಮ್ಮ? ಮಾವೋಯ್, ನೀನು ನಾಟಕ ಮಾಡಕ್ ಬರಕ್ ಬೇಡ ನಂಗ. ನಾನೆಲ್ಲ ಮಾಡಿದ್ದು ನಾನು ಎಂಟ್ರೆ ಮಾಡಿದ್ದು, ನನ್ನ ಎಂಟ್ರು ಮಾಡ್ರ ಪಕೋಡನೆ ಚಂದಿಲ್ಲ ಅಂದಿರದ ಯಮ್ಮ. ಏ ಶ್ರೀಧರ, ನಿನ್ನೆಂಟ್ರು ಅಡುಗೆ ಮಾಡಕ್ ಬರಕಿಲ್ಲ ಅಂದ್ರೆ ನಾನು ಒಪ್ಪಕ್ಕಿಲ್ಲ. ಎದಕ್ಕಂದ್ರ ನಮ್ಮ ಗುಂಡಿಗೆ ಅಡುಗೆ ಮಾಡಕ್ ಬಂದಿಲ್ಲ ಅಂದಾಗ ಒಂದೊಂದ್ಸರಿ ಹುಷಾರ್ ತಪ್ಪಿದಾಗ ನಿನ್ನ ಹೆಂಡ್ರು ಬಂದು ಪಾಪ ಮಾಡ್ಕೊಟ್ಟು ಹೋಗಾಳ. ಹಾ, ಶ್ರುತಿ ಮಾತ್ರ ಅಡುಗೆದ್ರಾಗ ಬೇಸ್ ಮಾಡ್ತಾಳ, ಆ ಗುಣ ಒಂದು ಚೆನ್ನಾಗೈತಿ. ಆದ್ರೂ ಅಡುಗೆನ ಚೆನ್ನಾಗಿಲ್ಲ ಅಂತಂದ್ಲೇ ಅಮ್ಮ. ಹ್ಞೂ ಮಾವಯ್, ತಿನ್ನ ಗಂಟ ತಿಂದ್ಬಿಟ್ಲು ಎಲ್ಲನೂ, ಪ್ಲೇಟ್ ಎಲ್ಲ ಖಾಲಿ ಮಾಡಾದ್ಮ್ಯಾಗ ಶ್ರುತಿ ನಿಂಗೆ ಅಡುಗೆ ಮಾಡಕ್ ಬರೋಲ್ಲ ಕಣವ, ನಾನೇ ಮಾಡ್ಕೊಡ್ತೀನಿ ಅಂತಾಳಲ್ಲ, ಹೆಂಗವಳು ನೋಡಿ ಮುತ್ಕಿ. ಕಕೋಯ್, ನನಗೂ ಇದ್ರಾಗ ಸಾಕ್ ಸಾಕಾಗೋಗ್ಬಿಟ್ಟೈತೆ ಕಕೋಯ್. ನಮ್ಮ ಅವ್ವಂದಂತೂ ಭಾಳನೇ ಆಗ್ಬಿಟ್ಟೈತಿ ಕಿವುಡ್ದುಲು, ಬರೀ ಯಾರನ್ನಾರು ಮಾತಾಡೋದು ನಾಟಕ ಮಾಡೋದು ಇಂಥವೇ ಭಾಳ ಆಗ್ಬಿಡ್ತಾವ. ಕಿವಿ ಕೆಲ್ಸ ಎಲ್ಲ ಏನಿಲ್ಲ, ಮನೇಲಿ ಕುಂದ್ರು ಅಂದ್ರ ಮನ್ ಮನೆ ಸುತ್ತಕ್ ಹೋಯ್ತಾಳ. ಯಾರ ಮನೆಗಾರು ಪಕೋಡ ಮಾಡ್ಕೊಡ್ರಿ, ಅದು ಮಾಡ್ಕೊಡ್ರಿ, ಇದು ಮಾಡ್ಕೊಡ್ರಿ ಅಂತ ಕೇಳಿ ಕೇಳಿ ಇಸ್ಕೊಂಡ್ ತಿನ್ಕೊಂಬರ್ತಾಳ. ನಮ್ಮ ಮನ್ಯಾಗು ಎಕರೆಗಟ್ಲೆ ತಿಂತಾಳೆ ಕಣ್ಕಕೋಯ್. ಆದ್ರೂ ಬೈ ಈರಾ, ನಿಮ್ಮ ಅವ್ವಂಗ್ ಒಂಚೂರು ಕಂಟ್ರೋಲಾಗಿ ಇಟ್ಟಿಲ್ಲ ಅಂದ್ರ ನಿನ್ನನ್ನ ನಡ ಮುರ್ದಾಕ್ತಾಳ ಅಷ್ಟೇ ನಿಮ್ಮ ಅವ್ವ. ಮಂದಿ ಕೈಲೆಲ್ಲ ಅನ್ಸ್ಕೊಂಡ್ ಬರ್ತಾಳ. ನಾನು ಏನ್ ಮಾಡ್ಲಿಕ್ಕಕ್ಕ, ನನ್ಗಂತೂ ಈ ಮುದ್ಕಿ ಸಾಕ ಕಾಲ್ದಾಗ ಸಾಕ್ ಸಾಕಾಗ್ ಹೋಗ್ಬಿಟ್ಟೈತಿ. ಎಲ್ಲಾರಿದ್ರಿಗೂ ಅದೇ ಮಾತಾಡ್ತಿರ್ತಾಳ, ನನ್ಗಂತೂ ಬೇಸತ್ತೋಗ್ಬಿಟ್ಟೈತಿ ನೋಡು. ನನ್ನೇ ತಾಯಿ ಅಂತಾಳ, ನಾನು ಹೋಗಿ ತಾಯ್ತೀನಿ ಎಲ್ಲಾಲುವೆ ಮಲದ ಮೇಲೆ ಅಲ್ಲೇ ಸಾಯಿ ಅಂದಾಳ, ಇಲ್ಲೇ ಹೋಗಿ ತಾಯ್ತೀನಿ ನಾನು. ಕಕೋಯ್ ಅಣ್ಣೋಯ್, ಅವ್ನು ಹೇಳದ್ ಕೇಳಿಸ್ಕೊಂಡ ಸಾಯ್ತೀನಿ ಅಂತ ಹೋಯ್ತಾನ, ಇವನು ಸಾಯುವಂತದೇನ್ ಬಂದೈತಿ? ನಂಗೂ ಅದೇ ಗೊತ್ತಾಗಕತ್ತಿಲ್ಲ ಇರೋ. ಬಾ ಫಸ್ಟು ಹಿಡ್ಕಮ್ಮ ಅನ್ನ, ಫಸ್ಟು ಹೋಗಿ ಎಣಿ ತಕಮ್ಮ ದತ್ತೀನಿ, ಎತ್ತುಬಿಟ್ಟು ಸತ್ತೋಯ್ತೀನಿ ನಾನು. ಓ ಹೀರೋ, ಮೊದ್ಲು ಹೋಗಿ ಅವ್ರ ಅಮ್ಮನ ಅಪ್ಪನ ಕರ್ಕೊಂಬರೋಲು, ಇದು ಚುಮುಂಡದು ಏನ್ ಬೇಕಾದ್ರೆ ಮಾಡ್ಕೊಂಬಿಡುತ್ತೆ, ಓಡೋಡು. ಹ್ಞೂ ಸರಿ ಮಾವಾಯ್, ಹಿಂಗೋಗಿ ಹಿಂಗ್ ಬರ್ತೀನಿ ಇರು ಕಕ್ಕೋ, ಕರ್ಕೊಂಬರ್ತೀನಿ ಇರು.
ಮಾವ, ಈ ಹುಡ್ಗ ಹೇಳ್ದಂಗೆ ಮಾಡ್ಬಿಡುತ್ತಲ್ಲ. ಈ ಹುಡ್ಗನ್ ಬಗ್ಗೆ ನಾನು ಕೇಳಿ ತಿಕ್ಳು ನನ್ನ ಮಗ ಅಂತೇಳಿ ನಮ್ಮ ಅಣ್ಣನ ಹೊಲ್ದಾಗಿಯೇ ನೀರ್ಲೆಂಗ್ ಕೀಳಕ್ ಹೋಗಿತ್ತಂತಿದು ಹುಚ್ಚ ಮುಂಡದು. ಹೂ ಕಣ್ಲು ಶ್ರೀಧರ, ಇದಂತೂ ಭಾಳ ಬೇಸಿಲ್ಲೋ, ಎಲ್ಲಿ ಬೇಕಂದ್ರೆ ಅಲ್ಲಿ ಓಡ್ತಾ ಇರುತ್ತಾವು. ಇದಕ್ಕೆ ಇದ್ರ ಕಾಲದಾಗ ಎಲ್ಲರಿಗೂ ಸಾಕು ಸಾಕಾಗೋಗ್ಬಿಟ್ಟೈತಿ. ಈ ಊರಿಗೆ ಯಾಕಾರು ಬಂತು ಇದು ತಿಕ್ಳು ಮುಂಡದ ನಂಗೆ ಆಗೈತಿ. ಹ್ಞೂ ಮಾವ, ಫಸ್ಟು ಇದಕ್ಕ ಒಂದು ಪರಿಹಾರ ಕಂಡುಹಿಡಿಲೇಬೇಕು, ಇಲ್ಲಾಂದ್ರೆ ನೋಡು ಅಯ್ಯೋ ಹೆಂಗಾಗ್ಬಿಡ್ತಾವ ನೋಡ. ನಡಿ ನಡಿ, ಫಸ್ಟ್ ಅದು ತಿಕ್ಳು ಮುಂಡದ ಹಿಡ್ಕಮ್ಮ.
ಈ ಪೊಟ್ಟೈದ ಎಲ್ಲಿಗೆ ಹೋಯ್ತಾನ? ಬೆಳಿಗ್ಗೆ ಹೋದನ್ ಸಂಜೆ ಗಂಟ್ಲು ಬರಕಿಲ್ಲ. ಉಣ್ಣಕ್ಕೆ ತಿನ್ನ ಉಣ್ಣ ಬುಟ್ನ. ಯಪ್ಪ, ಇವನ್ ಕಾಲ್ದಾಗ ನನ್ಗಂತೂ ಸಾಕು ಸಾಕಾಗೋಗ್ಬಿಟ್ಟೈತಿ. ಇದ್ಯಾಕಪ್ಪ ಯಾವಾಗ್ಲೂ ಮೂರೊತ್ತನುವೆ ವಟ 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 ಅನ್ನಕತ್ತಿರ್ತಿ. ಏ ನಂಗಂತೂ ಇದನ್ನ ಕೇಳಿ ಕೇಳಿ ಸಾಕಾಗೋಗ್ಬಿಟ್ಟೈತಿ ತಕ. ಮೂರೊತ್ತನು ವಟ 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 ಅಂತ ಬಡ್ಕಂತಾನೇ ಇರ್ತೀಯಲ್ಲ, ಮನೆ ಒಳಗಿರೋರು ಕೇಳಿಸ್ಬೇಕು ನೀನ್ ಮಾತಾಡ್ತಿರೋದು. ಒಂಥರ ಸುಮ್ಮನೆ ಕನ್ಲೇ, ನಾನೇನೋ ಹೇಳಕತ್ತಾನೆ ನನ್ನ ಮಗ ಇಷ್ಟೊತ್ತಾದ್ರೂ ಬಂದಿಲ್ಲಲ್ಲ ಅಂತೇಳಿ. ನಿನ್ಗಾರು ಒಂಚೂರು ಆರು ಕರಣೆ ಆಯ್ತಾ? ಮಗನ ಮಗ ಚಿಂತೆ ಆಯ್ತಾ? ಬರೀ ಊರೂರು ಸುತ್ತದು ಅವ್ವ ಮಗ ಇಬ್ರು, ಮಂದಿ ಮನೆ ಒಂದೇ ಮನೆ ಮಂದಿ ಮನೆ. ಹೌದೌದು ಕಣ, ಈ ಮನ್ಯಾಗೇನು ಟಿ ವಿ ಇಟ್ಟಿಯಾ, ಒಂದು ಫ್ರಿಜ್ ಇಟ್ಟಿಯಾ, ಒಂದು ವಾಷಿಂಗ್ ಮಿಷಿನ್ ಇಟ್ಟಿಯಾ, ಇಲ್ಲ ತಿನ್ನಕ ಒಂದು ಕುಕ್ಕರ್ ಪಕ್ಕರ್ ಇಟ್ಟಿಯಾ? ಎಲ್ಲದಕ್ಕೂ ತಪ್ಪಲೆ ತಪ್ಪಲೆ ಮಾಡ್ಬೇಕು, ಕಟ್ಗೆ ತಂದು ಮಾಡ್ಬೇಕು. ನನಗಂತೂ ನಿನ್ನ ಕಾಲ್ದಾಗ ಸಾಕು ಸಾಕಾಗೋಗ್ಬಿಟ್ಟೈತೆ ಹೋಗಯ್ಯ. ಓಹೋ ಬಡ್ಡಿ ಫ್ರಿಜ್ಜು ಮತ್ತು ಟಿ ವಿ. ಓಹೋ ಟಿ ವಿ ಇಲ್ದಂತ ಏನು ಬದುಕಕ್ಕೆ ಆಗಕ್ಕಿಲ್ಲ. ಟಿ ವಿ ಇದ್ರೆ ಮನೆ ಸಂಸಾರ ಹಾಳಾಗೋದು ಅಂತ ಧಾರಾವಾಹಿಗಳು ನೋಡ್ಕೊಂಡು ನೋಡ್ಕೊಂಡು ಎಡ್ತಿರು ಗಂಡ್ತಿರ್ಗ ಬೆಂಡೆತ್ತದು ಅಂತೇವ್ ನೋಡ್ಕೊಂಡು ಟಿ ವಿ ಬೇಕಂತ ಟಿ ವಿ ಒಳಗೆ. ನಿನ್ ಕೈಲಿ ತಡ್ಕ ತಂದ್ಕೊಡಕ್ ಹಾಕಿಲ್ಲಲ್ಲ, ಇಲ್ದರದೆಲ್ಲ ಮಾತಾಡಕ್ ಹೋಗ್ಬೇಡ. ಹಂಗಾರೆ ಗೌಡ್ರ ಮನ್ಯಾಗ ಅವ್ರ ಮನ್ಯಾಗೆಲ್ಲ ಟಿ ವಿ ಐತೆ ನೋಡಿ ನೋಡಿ ಏನು ಸಂಸಾರ ಹಾಳಾಗ್ಬಿಟ್ಟೈತಾ? ಎಲ್ಲಾರ ಮನ್ಯಾಗೂ ಟಿ ವಿ ಇರಬೇಕು. T V, fridge, washing machine, ಮನೆ ನೋಡಕ್ಕೆ ಚಂದಿದ್ರ ಬೇಸಿರ್ತೀವಿ. ಅದನ್ಬಿಟ್ಟು ಹಿಂಗೆ ಮೂರುಕ್ಳು ಮನೇಲಿ ಇರಿಸ್ಬಿಟ್ಟು ಎರಡು ಎಮ್ಮೆ ತಕೊಂಡು ಹೋಗು, ದಿನಾ ಬೆಳಗ್ಗೆ ಹೊತ್ತು ಅಟ್ಕೊಂಡು ಹೋಗಿ ಎಣ್ಣೆ ಎಮ್ಮೆಗಳನ್ನ ಎರಡು ನಾಲ್ಕು ಆಕ್ ಇದು ಏನೋ ಆಡು ಮರಿಗಳು ಇಟ್ಕೊಂಡಿಯಾ, ಅವನ್ನ ಅಟ್ಕೊಂಡು ಹೋಗು. ಆಮ್ಯಾಗ ಸಂಜೆ ಬಂದಾಗ ಜೋಳದ ರೊಟ್ಟಿ ಬಡಿ, ಅದು ಮಾಡು ಇದು ಮಾಡು. ನನಗಂತೂ ನಿನ್ನ ಕಾಲ್ದಾಗ ಸಾಕು ಸಾಕಾಗೋಗ್ಬಿಟ್ಟೈತಿಕಪ್ಪ. ಅಲ್ಲ, ನಿಮ್ಮ ಹತ್ತಿರವರೆಗೂ ಬೇಸ್ ಬಡ್ದು ಎಲ್ಲ ಕೆಲಸ ಮಾಡಿ ಈಗ ನೋಡಿದೀಯ, ನಮ್ಮವ್ವ ಮಾಡ್ತಿದ್ದಿಲ್ಲ ಮೀ. ನಮ್ಮವ್ವ ಒಂದಿನಕ್ಕೂ ಒಂದಿಲ್ಲ ನೋಡು, ನಂಗೆ ಟಿ ವಿ ಬೇಕು, ಫ್ರಿಜ್ ಬೇಕು, ವಾಷಿಂಗ್ ಮಿಷಿನ್ ಬೇಕು, ನನ್ನ ಮನ್ಸು ಚಂದಾಗಿರ್ಬೇಕಂತೇಳಿ. ಮನಸ್ಸು ಚೆನ್ನಾಗಿದ್ರೆ ಸಾಕು ಮಗ ಅಂತ ಹೇಳ್ಕೊಡ್ತಿದ್ಲ ನಮ್ಮವ್ವ. ನೀನು ನೋಡಿ ಎಂತ ಕಲ್ತೀಯ? ಹಾಂ, ನಮ್ಮವ್ವ ಬರ್ರಿ ಬಡಿತಿದ್ಲ ಜೋಳದ ರೊಟ್ಟಿ ಎಷ್ಟು ಬಡ್ದೀಯ ಮೀ ನೀನು? ನಂಗೆ ನಮ್ಮ ಅಣ್ಣಂಗೆ ಎಲ್ಲಾರ್ಗೂ ಬಡ್ದಿ, ಅವ್ರ ಅವ್ರ ಹೆಂಡ್ತಿಗ, ಹಾಂ ಮೊಮ್ಮಕ್ಳಿಗೆ ಎಲ್ಲಾರ್ಗೂ ಜೋಳದ ರೊಟ್ಟಿ ಬಡಿತಿದ್ಲು, ನೀನು ಬಡ್ದೀಯಾ? ಹ್ಞೂ ಮೊನ್ ಮೂರು ಜನಕ್ಕೆ ಜೋಳದ ರೊಟ್ಟಿ ಬಡಿಯಕ್ಕೆ ಏನು ನಾಟಕ ಮಾಡ್ತಿ? ಆಗಿನ ಕಾಲದವ್ರು ಹಂಗೆ ತಿಂತಿದ್ರು, ಹಂಗಿರ್ತಿದ್ರು. ನಮ್ಮನ್ನ ಹಂಗೆ ಇರು ಅಂದ್ರೆ ಹೆಂಗಿರಕ್ಕಾಗ್ತವ? ಅದೇನು ಇದು ಹತ್ತಿಂದ ಇತ್ತಾಗ ಇತ್ತಿಂದ ತಕ್ಕ ವೈದ್ಯನ್ ಬೈಕೊಂಡು ತಿರ್ಗಾಡ್ತಿದ್ದೆ, ಅದನ್ನ ಬಗಳು ಮೊದಲು. ಸರಿ, ನಿನ್ನ ಮಗ ಎಲ್ಲಿ ಹೋಗಾನ? ಉಣ್ಣಕಾರ ಬಂದಿದ್ನೆ ಇಲ್ಲಾಂದ್ರ ಸುತ್ತಕ್ಕೆ ಹೋಗಿದ್ನೆ? ಅವ ಐದ ಮನೆಗೆ ಬಂದು ಹೋಗಾನ ತಿನ್ಕೊಂಡು. ಆ ವೈದ ಬಂದಾಗ ನೀನ್ ಇದ್ದಿಲ್ಲ ಅಂದ್ರೆ ನಾವೇನು ಮಾಡಕ್ಕಾಗ್ತಾವ? ನೀನೇ ಸುತ್ತಕ್ಕೆ ಹೋಯ್ತಿ, ಆ ವೈದಂಗೆ ಹೇಳ್ತಿ. ಅವನುವೆ ಮಗನುವೆ ಈಗೀಗ ಭಾಳ ಮಾತಾಡೋದ್ ಕಲ್ತ್ಬಿಟ್ಟಿರ. ದುರಂಕರ ಸೊಕ್ಕು ಜಾಸ್ತಿನೇ ಬಂದೈತೆ ಅವಂಗು ಮಗಂಗುವ. ಇಳ್ಸದ್ ನನಗೆ ಗೊತ್ತೈತಿ, ಇಳಿಸ್ತೀನಿ ಕುಂದ್ರು. ನೀನೇನಯ್ಯ ಮೂರೊತ್ತು ಏನಾರು ಅನ್ಕಂತಾನೆ ಕೂತಿರ್ತಿ, ನಮ್ಗೇನು ಬೇಜಾರಾಗಕ್ಕಿಲ್ವೇ? ಅಯ್ಯ ಇದೊಳ್ಳೆ ಚಂದ ಆಯ್ತು ಕಣ, ಬರೀ ಬೈಯೋದು ಬೈಯೋದು ಬೈಯೋದು, ಎಷ್ಟಂತ ಬೈಸ್ಕೊಳ್ಳೋದು? ಅಯ್ಯೋ ಗಂಡ ಬೈತಾನ ಬೈಸ್ಕೋಬೇಕು ಕಣ್ಲೆ, ಇನ್ನೇನು ಮಂದಿ ಬೈಸ್ಕೊಂತಾರೆ ಬಂದು? ಹೆಂಡ್ರಿಗೆ ಬೈದ ಇನ್ನೇನು ಮಂದಿ ಬೈಯೋಕಲ್ಲ? ಮಂದಿ ಬೈದ್ರ ಮೆಟ್ ಮೆಟ್ಟಾರಿ ಮಾಡ್ಕೊಡಿತಾರ ತಿಳ್ಕದ್ನ. ನಾನು ಕಟ್ಕೊಂಬಂದ್ರೆ ಹೆಂಡ್ರಿಗೆ ಬೈಬೇಕ ಹೊರತು ಮಂದಿ ಬೈಯೋಕ್ಕಾಗಕ್ಕಿಲ್ಲ.
ಹಣೋಯ್ ಹಣೋಯ್ ಚಂದ್ರಣಯ್ಯೋ.
ಅಯ್ಯೋ ಈರಣಯ್ಯ ನೀನಾ? ಇದೇನೋ ಮನೆ ತಕೊಡಿಕೊಂಬಂದ್ಬಿಟ್ಟಿ, ಏನಾಯ್ತು?
ಅಯ್ಯೋ ಅಣ್ಣೋಯ್, ನಿನ್ ಮಗ ಅಲ್ಲಿ.
ಅಣ್ಣ ನನ್ನ ಮಗಂಗೆ ಏನಾಯ್ತಣ್ಣ ಏನಾಯ್ತಣ್ಣ ಏನು ಮಾಡ್ಕೊಂಡಣ್ಣ? ಅಣ್ಣ ಯಾರು ಹೊಲ್ದಕ್ಕೆ ಹೋಗಿ ಏನು ಮಾಡ್ದ ಹೇಳಣ್ಣ ಹೇಳಣ್ಣ. ನನಗಂತೂ ಇವನ್ ಕಾಲ್ದಾಗ ಸಾಕು ಸಾಕಾಗೋಗ್ಬಿಟ್ಟೈತಿ. ಅಯ್ಯೋ ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ಹಿಂಗೆ ಮಾಡ್ಕೊಂತಾನಲ್ಲ ನನ್ನ ಮಗ ನಂಗಾಗೈತಿ.
ಅಯ್ಯೋ ಅಕ್ಕೋ, ನಾನು ಮಾತಾಡೋದ ಪೂರ್ತಿ ಕೇಳಿಸ್ಬೇಕು, ಆಮೇಲೆ ಮಾತಾಡುವೆ.
ಅಣ್ಣ ಅಣ್ಣ ಮೊದ್ಲು ಹೇಳಣ್ಣ, ಏನಾಯ್ತು ಏನಾಯ್ತು ನನ್ನ ಮಗಂಗಂತ ಹೇಳಣ್ಣ. ಅಯ್ಯೋ ಹೇಳಣ್ಣ, ಮೊದಲು ಜೀವ ಪಕ್ಕ ಪಕ್ಕ ಅನ್ನಕತ್ತೈತಿ ಹೇಳಣ್ಣ. ನಾ ಅವಳಿಗಿಂತ ನನಗೆ ಭಯ ಆಗ್ತೈತಣ್ಣ, ಇರೋನೊಬ್ಬ ಮಗ ಹೇಳಣ್ಣ.
ಅಯ್ಯೋ ಅಣ್ಣಯ್ಯೋ, ಈಗ ಹೇಳೋ ವಿಚಾರ ಕೇಳ್ಬಿಟ್ರಾ ನೀನಂತೂ ಎದೆ ಹೊಡ್ಕೊಂಡೆ ಬಿದ್ದೋಗ್ಬಿಡ್ತೀಯೇನೋ. ನಿನ್ ಮಗ ಅಲ್ಲಿ.
ಅಣ್ಣ ಮೊದಲು ಹೇಳಣ್ಣ, ಎದೆ ಬಡ್ಕೊಂಡು ಸಾಯ್ತೀನ ಬಿಡ್ತೀನ, ಮೊದಲು ಹೇಳು ಏನಂತೇಳಿ.
ಅಣ್ಣೋಯ್ ಅಣ್ಣೋಯ್, ನಿನ್ ಮಗ ಅಲ್ಲಿ ಅಲ್ಲಿ ಇದ್ರದ್ದು ದೊಡ್ಡಟ್ಟಿ ಮನೆ ಇಲ್ಲ, ನಾವೆಲ್ಲ ಕುಂತ್ಕೊಂಡು ಮಾತಾಡ್ತೀವಲ್ಲ, ಅಲ್ಲಿ ನಿನ್ ಮಗ ಏನಂತ ಮಾತಾಡ್ಕೋಯ್ತಿದ್ದ ಗೊತ್ತೇ?
ಯಪ್ಪ ನಂಗೆ ರಬ್ಬರ್ ಹೇಳ್ದಂಗೆ ಎಳಿಬೇಡಪ್ಪ, ಮೊದಲೇ ಹೇಳ್ಬಿಡು. ಅದೇನು ಅನ್ಕೊಂಡು ಹೋಯ್ತಿದ್ದೆ ಏನು ಬಿಡ್ತಿದ್ದ ಪೂರ್ತಿ ಹೇಳಾದ್ಮ್ಯಾಗ ನಿಲ್ಸಪ್ಪ, ನಂಗೆ ಜೀವ ಪುಕ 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 ಅನ್ನಕತ್ತೈತಿ.
ಅದೇ ಕಣ್ಣೋಯ್, ಅಲ್ಲಿ ಹೋಗೋ ಹೊತ್ನಾಗ ನಾನೆಲ್ಲರೂ ಬಿದ್ದು ಸತ್ತೋಗ್ಬಿಡ್ತೀನಿ, ಮೇಲಿಂದ ಬಿದ್ದಿ ಅಂತೇಳಿ ಏಣಿತತ್ತೀನಿ ಅಂತ ಓಡೈತಿದ್ನ ಕಣೋ.
ಅಣ್ಣ ಈ ವಿಚಾರದಾಗ ಆಟ್ಕೊಳ್ಳಿ ಯಾಪಣ, ನನ್ನ ಮಗ ಯಾಕ ಸಾಯ್ತೀನಿ ಅಂತ ಹೋಯ್ತಾನ, ಏನಾಗೈತೆ ಅವನ್ಗೆ ಮೊದ್ಲು ಹೇಳ.
ಯಾಕೋ ಬಂದು ಅಲ್ಲಿ ನೋಡು ಬೇಕಾರ, ನಾನೇನಾರು ಸುಳ್ಳು ಹೇಳಕತ್ತಾನಿ ಅಂದ್ರೆ ಏನಾರು ಹೋಗಕ್ ಬಂದ್ರು ನೋಡ್ದ ನಿನ್ಗೆ ಹೆಂಗೈತಿ ಗಂಡಂಗು ಹೆಂಡ್ತಿಗುವ. ನೀವು ಇಷ್ಟಿದ್ರ ಬಂದು ನೋಡ್ರಿ, ನಿನ್ ಮಗನ್ ಕಾಪಾಡ್ಕೊಳ್ರಿ, ಇಲ್ವಾ ಸುಮ್ಬಿಟ್ರಿ ನಾವು ಹೋಯ್ತೀವಿ. ಈಗಿನ ಕಾಲದಾಗ ಏನ್ ಹೇಳಕ್ಕೂ ಕರ್ಕೊಂಬರ್ಬಾರ್ದು, ನೋಡ್ದಿ ಎಷ್ಟು ದಿಮಾಕಿರ್ತಾವ. ಅಯ್ಯೋ ಹೆಂಗಾಡ್ತಾರ ಇರು, ಕರ್ಕೊಂಡು ಹೋಮ ಅಂತ ಬಂದ್ರ ನನಗೆ ಬೈತಾರಲ್ಲ ಇವ್ರು ಇಬ್ರು ಸೇರ್ಕೊಂಡು. ಮಾವಂಗ ಹೋಗಿ ಹೋಗಿದ್ದೀನಿ ಫಸ್ಟ್ ಕರ್ಕೊಂಗ.
ನಾನು ಅದಕ್ಕೆಲ್ಲ ಬಡ್ಡಿ ಬಡ್ಕೊಳ್ಳೋದು ಅನ್ನ ಭಾಳ ಹೊರಗೆ ಬಿಡ್ಬೇಡ ಬಿಡ್ಬೇಡ ಅಂತೇಳಿ. ಏನು ಹೆಚ್ಚು ಕಮ್ಮಿ ಆಗೈತೆ ಏನು ಬಿಟ್ಟೈತೆ ಮೊದಲು ನೋಡು ಮಬಾ. ಈ ನನ್ನ ಮಗ ಏನೇನು ಅವಾಂತರ ತಂದಿಡ್ತಾನೋ ನನ್ಗೆ. ನಂಗಂತೂ ಇವನ್ ಕಾಲ್ದಾಗ ಸಾಕು ಸಾಕಾಗಿ ಹೋಗ್ಬಿಟ್ಟೈತಿ. ಜೀವನದಾಗ ಇನ್ನೇನು ಬೇಸತ್ತೋಗಲ್ಲ, ಇವನ್ ಕಾಲ್ದಾಗ ಸಾಕು ಸಾಕಾಗಿ ಹೋಗುತ್ತ. ಏ ನನ್ನ ಮಗ ಯಾಕೆ ಸಾಯ್ತೀನಿ ಅಂತನಪ್ಪ, ನಡಿ ನೋಡುಮ ಬೇಕಾರ, ಅವನೇನು ಸಾಯ ಹುಚ್ಚಿಡ್ದಿರೋದು, ನಡಿ ಓಮ.
ಏ ಏ ಏ ತಿಕಡ ತಿಕಡ ಎದಕ್ಲ ಮೇಕತ್ತಿದಿ, ಇಳಿಲ್ಲ ಇಳಿಲ್ಲ. ಗೌಡ್ರೆ ಗೌಡ್ರೆ, ನೀವೇನಾರು ಬಂದಿ ಅಂದ್ರ ಏನಿದೆ ತೆಗ್ದು ಹೊಡೆದು ಬಿಡ್ತೀನಿ. ಓರಿ ಸರ್ಕಲ್ರಿ ಹಿಂದಕ್ಕ ಓರಿ. ಓ ಲೋ ಶ್ರೀಧರ, ಈ ತಿಕ್ಳು ನನ್ನ ಮಗ ಹೇಳ್ದಂಗೆ ಮಾಡ್ಬಿಡ್ತಾನೆ ಕಲ. ಇವನೇನ್ಲ ಹಿಂಗೆ ಇರಕತ್ತಾನೆ ಏಣಿ ಹಾಕೊಂಡು, ಏನಾದರೂ ಮಾಡಿ ಕಾಪಾಡ್ಬೇಕು ಕಲೋ. ಯಾರೇನು ಹೇಳ್ತಾರೆ ಮಾವಯ್, ಇವನು ಹಿಂಗೆ ಮಾಡ್ಕೊಂಡು ಕೂತಿದ್ರ ಮೇಕ್ ಹಿಂಗೆ ಇರಕತ್ತಾನ, ಯಾರೇನು ಹೇಳಕ್ಕಾಗ್ತಾವ? ಅಯ್ಯೋ ಅವ್ರಪ್ಪ ಬರ್ಲಿ ಇರು. ನೋಡ್ಲೇ ಇಳ್ಸುಕೊಮ್ಮ ಅಂದ್ರ ನನಗೆ ಏಣಿ ಎತ್ತು ಬಡಿತೀನಿ ಅಂತ ನಾ ಹುಚ್ಚ ನನ್ನ ಮಗ ಮೊದಲೇ ಸರಿ ಇಲ್ಲ, ತೆಗೆದು ಹೋಗಿದ್ದು ಬಿಟ್ಟನು. ಏ ಮಾವಯ್, ನಿನ್ಗೇನು ಬೇಸಿಲ್ ಇದೆಯಾ, ಸುಮ್ಮನೆ ಇರು. ಅಯ್ಯೋ ವಯಸ್ಸಾಗೈತಿ, ಏನಾರು ಏಣಿ ಎತ್ತಿ ಗಿತ್ತಿ ಒಗೆದ್ಬಿಟ್ರೆ ಏನು ಮಾಡ್ತಿ, ಸುಮ್ಮನೆ ನಿಂದ್ರು. ಹೆಂಗಿದ್ರು ಮೇಕತ್ತಾತು, ಏಣಿನ ತೆಗ್ದಿ ಅತ್ತಾಗ ಎಸ್ಬಿಡಮ್ಮ ಹಿಂದಕ್ಕದಂಗೆ. ಆಮೇಲೆ ಇವರೆಲ್ಲ ಬಂದ್ಬಿಡ್ತಾರೆ. ಅತ್ತಿ ಹುಡ್ಗಿ ನನ್ಗ ಇರ್ಬೇಡ ಅಂದಳ, ನಾನು ಏನಾರು ಮಾಡ್ಕೊಂಡು ಸಾಯ್ತೀನಿ, ನಾನು ಇರಕ್ಕಿಲ್ಲ ಅಂದ್ರೆ ಇರಕ್ಕಿಲ್ಲ ಅಷ್ಟೇ. ಇದೇನು ಮಾವು ಏಣಿನ ತೆಗ್ದು ಅತ್ತಾಗೋಗಿತ್ತಾನ ಹತ್ತು ಬಿಡ್ತಾರ ಅಂತೇಳಿ ಇವ್ನಿಗೆ ಎಷ್ಟೈತಿ ಬುದ್ಧಿ ನೋಡ.
ಅಯ್ಯೋ ಅಯ್ಯೋ ಅಯ್ಯೋ, ಯಾರು ಇಲ್ವಲ್ಲ ಕಾಪಾಡಕ್ ಇವನ್ನ. ಒಳ್ಳೆ ತಿಕ್ಲತ್ತದಂಗೆ ಗತ್ತಕತ್ತಾನ. ಏನಾರು ಹೆಚ್ಚು ಕಿಚ್ಚು ಕಮ್ಮಿ ಆಗ್ಬಿಟ್ಟದು ಮವ್ವಯ್. ಫಸ್ಟು ಏನಾರು ಮಾಡು. ಅಯ್ಯೋ ಶ್ರೀಧರ, ನಾನೇನ್ಲ ಮಾಡ್ಲಿ? ಹತ್ತಂದ್ರೆ ಹಂಗೆ ನಿಂತಾನ, ನಾನು ಏನು ಮಾಡ್ಲಿ? ಹತ್ಕಂದ್ ಒಯ್ಯಾಕತ್ತಾನ, ಎತ್ತಬೇಡ ಅಂದ್ರುವ ನನಗೆ ಹೊಡಿತೀನಿ ಅಂತಾನ ಇವನು. ಯಾರೇ ನೀ ದೇವತೆಯ, ನನಗೆ ನೀ ಸ್ನೇಹಿತೆಯ, ಏನಾಗಬೇಕು ಕಾಣೆ ಹೇಗೆ ತಿಳಿಯಲಿನಾ. ನಮ್ಮ ಪ್ರೀತಿನ ಬೇಡ ಅಂದೋಳೆ, ನಾನಿಂದು ಹೇಗೆ ಬದುಕಿರ್ಲಿ? ನಾನಿನ್ನು ಬದುಕಲಾರೆ, ಬಿತ್ತಿ ಸಾಯುವೆನಾ. ಕಳೆದೋದೆ ನಾನು ಕಳೆದೋದೆ, ನಿನ್ನ ಪ್ರೀತೀಲಿ ಕಳೆದು ಮೋಕದೆ.
ಇವ್ರು ಯಾಕೆ ಮೇಕ್ ನೋಡಕತ್ತಾರ? ಏನೈತಿ ಮ್ಯಾಗ? ನನ್ನ ಮಗ ಮೇಕತ್ತೋಗ್ಬಿಟಾನೆ. ಅಯ್ಯಯ್ಯೋ, ಏನಾಯ್ತೋ? ಏ ಸುಂದ್ರ, ಇಳಿಲ ಕೆಳಕ, ಏನಾಯ್ತ್ಲ ನಿನ್ಗ?
ಅವ್ವ, ನನಗೆ ಸಮಸ್ಬಿಡು, ನಾನು ಬದುಕಲ್ಲವ್ವ. ನನ್ನ ಹುಡುಗಿ ನನ್ನ ಪ್ರೀತಿನ ಒಪ್ಕೊಂಡಿಲ್ಲ, ನಾ ಸತ್ತೋಗ್ಬಿಡ್ತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.